ಇಲ್ಲಿ 2.5 ಲಕ್ಷ ಕೊಡುವ ಬದಲು 30,000 ಕೊಟ್ಟು ನಾವಿನ್ನು ಕೊಡುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೊಡುದಿಲ್ಲ ಅಂತ ಹೇಳುದಲ್ಲ, CCTV footage delete ಆಗಿದೆ ಅಂತೆ. ಅಡ್ವೊಕೇಟ್ ಕೇಳಲಿ, ನಾನು ಕೇಳಲಿ, ನನಗೆ ಕೊಡುದಿಲ್ಲ ಇದ್ರೆ ನೋ ಪ್ರಾಬ್ಲಮ್. ಅವರಿಗೆ ನಾಳೆ ಫೈಟ್ ಮಾಡೋದಾದ್ರೆ CCTV footage ಬೇಕಲ್ಲ.
ಪೆಟ್ರೋಲ್ ಬಂಕ್ ಸಿಬ್ಬಂದಿ ಕಾರ್ಗೆ ಪೆಟ್ರೋಲ್ ತುಂಬಿಸುವ ಬದಲು ಡೀಸೆಲ್ ತುಂಬಿಸಿದ ಪರಿಣಾಮ ಕಾರ್ ಎಂಜಿನ್ ಸಂಪೂರ್ಣ ಸೀಸ್ ಆಗಿ ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸಿರುವ ಮಾಲಕ ಜೀವನ್ ಶೆಟ್ಟಿ ಅವರು ಆಗಿರುವ ನಷ್ಟವನ್ನ ಕೋರಿ ಗ್ರಾಹಕ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸಿದ್ದಾರೆ. ಘಟನೆ ನಡೆದ ದಿನದಂದು ದಾಖಲಾಗಿರುವ ಸಿಸಿ ಕ್ಯಾಮೆರಾದ ವಿಡಿಯೋ ನೀಡುವಂತೆ ಜೀವನ್ ಶೆಟ್ಟಿಯವರ ಪರ ವಕೀಲರು ಮನವಿ ನೀಡಿದ್ದು, ಅಳಿಸಿ ಹೋಗಿದೆ ಎಂಬ ಉಡಾಫೆಯ ಉತ್ತರ ದೊರಕಿದೆ. ಪೆಟ್ರೋಲ್ ಬಂಕ್ನಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ಸಿಸಿ ಕ್ಯಾಮೆರಾ ಫುಟೇಜ್ ಅಳಿಸಿ ಹಾಕಲಾಗುತ್ತದೆ ಎಂದು ಉತ್ತರಿಸಿದ್ದಾರೆ. ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿರುವ ಜೀವನ್ ಶೆಟ್ಟಿ ಅವರು, ಸಣ್ಣ ಅಂಗಡಿಯಲ್ಲೂ ಇರುವ ಸಿಸಿ ಕ್ಯಾಮೆರಾದಲ್ಲಿ 3 ತಿಂಗಳ ದಾಖಲೆ ಚಿತ್ರೀಕರಣ ಆಗುತ್ತದೆ. ಇಷ್ಟು ದೊಡ್ಡ ಪೆಟ್ರೋಲ್ ಬಂಕ್ನಲ್ಲಿ ಆಗುವುದಿಲ್ಲವೇ? ತಾನು ಕೇಸು ಹಾಕಿದ ನ್ಯಾಯಾಲಯದಲ್ಲಿ ಇವರ ವಕೀಲರು ಹೇಗೆ ಹೋರಾಡುತ್ತಾರೆ? ಸಿಸಿ ಕ್ಯಾಮೆರಾ ಚಿತ್ರೀಕರಣ ನ್ಯಾಯಾಲಯ ಕೇಳಿದರೆ ಕೊಡಬೇಕಲ್ಲವೇ? ಅಧಿಕಾರಿಗಳಲ್ಲಿ ಕೇಳಿದರೆ ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಿದ್ದಾರೆ ಎಂದು ಜೀವನ್ ಶೆಟ್ಟಿ ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಏನೇ ಇರಲಿ, ಈ ಪೆಟ್ರೋಲ್ ಬಂಕ್ ವಿರುದ್ಧ ನಷ್ಟ ಪರಿಹಾರ ಪಡೆಯಲು ಹೋರಾಟ ನಡೆಸುತ್ತೇನೆ ಎಂದು ಹೇಳಿದ್ದಾರೆ.
ಈಗ ನಾನು ಕೇಸ್ ಹಾಕ್ತೇನೆ ಹೇಳಿದ ಮೇಲೆ ಆ CCTV footage DVR ಅಲ್ಲಿ 15 ದಿವಸಕ್ಕೆ ಸೇವ್ ಆಗೋದಾದ್ರೂ ಅವರ ವಿಡಿಯೋವನ್ನು ಸೇವ್ ಮಾಡಿ ಇಡಬೇಕಾಗ್ತಿತ್ತು. ಅವರ ಪರವಾಗಿ ಅವರಿಗೆ ಕೋರ್ಟ್ಗೆ ಸಬ್ಮಿಟ್ ಮಾಡಲಿಕ್ಕೆ ಇರ್ತದಲ್ಲ. ಈಗ ನನ್ನ ಅಡ್ವೊಕೇಟ್ ಕೇಳಲಿ, ನಾನು ಕೇಳಲಿ, ನನಗೆ ಕೊಡೋದಿಲ್ಲ ಇದ್ರೆ ನೋ ಪ್ರಾಬ್ಲಮ್. ಅವರಿಗೆ ನಾಳೆ ಫೈಟ್ ಮಾಡೋದಾದ್ರೆ CCTV footage ಬೇಕಲ್ಲ. ಅವರನ್ನು ನಾವು ಕೇಳುವಾಗ, ಅಡ್ವೊಕೇಟ್ ಕೇಳುವಾಗ CCTV ಫುಟೇಜೇ ಡಿಲೀಟ್ ಆಗಿದೆ 15 ದಿವಸ ಕೇಳ್ತಾರೆ. ನೋಡಿ, ಅಲ್ಲಿ ಪ್ರೆಸಿಡೆಂಟ್ ಹತ್ರ, HP petrol ಪಂಪಿದ್ದು ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡಿದಾಗ ಅವರು ಹೇಳ್ತಾರೆ ನನಗೂ ಅದಕ್ಕೆ ಸಂಬಂಧ ಇಲ್ಲ, ಎಲ್ಲ ನೋಡ್ಕೊಳ್ಳೋದು ಮ್ಯಾನೇಜರ್ ಅಂತ ಹೇಳ್ತಾರೆ. ಕ್ರಾಸ್ತ ಅನ್ನೋ ಮ್ಯಾನೇಜರ್ ಇದ್ದಾರೆ, ಮತ್ತು ಸೆಕ್ರೆಟರಿ ಪ್ರಮೋದ್ ಅಂತ ಇದ್ದಾರೆ. ಅವರ ಹತ್ರ ಹೋಗಿ ಮಾತಾಡುವಾಗ ಅವರು ಹೇಳ್ತಾರೆ, ನಾವು ಕಮ್ಮಿ ಸಂಬಳಕ್ಕೆ ದುಡಿಯುವಂಥ ವ್ಯಕ್ತಿಗಳು, ನಮಗೆ ಇದಕ್ಕೆ ಸಂಬಂಧ ಇಲ್ಲ, ನಾವು ಕೆಲಸಕ್ಕೆ ದುಡಿಯುವಂಥ ವ್ಯಕ್ತಿಗಳು, ನಮಗೆ ಇದಕ್ಕೆ ಏನು ಆಗುದಿಲ್ಲ, ನೀವು ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡಿ ಅಂತ ಹೇಳ್ತಾರೆ. ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡುವಾಗ ಮ್ಯಾನೇಜರ್ಗೆ ಹಾಕ್ತಾರೆ, ಮ್ಯಾನೇಜರ್ ಹತ್ರ ಹೋಗಿ ಮಾತಾಡುವಾಗ ಪ್ರೆಸಿಡೆಂಟಿಗೆ ಹಾಕ್ತಾರೆ. ಇಲ್ಲಿ ನೋಡಿ, ಮಂಗಳೂರಿನ ಜನತೆ ಎಲ್ಲರೂ ತಿಳ್ಕೊಳ್ಬೇಕಂತಂದು ವಿಷಯ ಇನ್ನೊಂದು ಹೇಳ್ತೇನೆ ನಾನು. ಅಲ್ಲಿ ಪೆಟ್ರೋಲ್ ಹಾಕ್ಲಿಕ್ಕೆ ಹೋದ ದಿವಸ ಏಪ್ರಿಲ್ 5ನೇ ತಾರೀಕು 12:04 ಒಬ್ಬರು ಲೇಡಿ ನನಗೆ ಪೆಟ್ರೋಲ್ ಹಾಕಿತ್ತು. ಕಮ್ಮಿ ಸಂಬಳಕ್ಕೆ ಗೊತ್ತಿಲ್ಲದವರನ್ನು ಲೇಡಿಯನ್ನು ಇಟ್ಕೊಂಡಿದ್ದಾರೆ. ಈವಾಗ ಕೂಡ ಅಲ್ಲಿ ಪೆಟ್ರೋಲ್ ಪಂಪಿಗೆ ನೀವು ಹೋಗಿ ನೋಡಿ, ಅದೇ ಲೇಡಿ ಅಲ್ಲಿ ಪೆಟ್ರೋಲ್ ಬದಲು ಡೀಸೆಲ್ ಹಾಕ್ತಾರೆ, ಡೀಸೆಲ್ ಬದಲು ಪೆಟ್ರೋಲ್ ಹಾಕ್ತಾರೆ ಅಂತ ಗೊತ್ತಿಲ್ಲ.
ನಡೆದ ಘಟನೆ ಏನೆಂದರೆ, ಬಲ್ಮಠದ ಜ್ಯೂಸ್ ಜಂಕ್ಷನ್ ಎದುರಿನ HP petrol ಪಂಪ್ನಲ್ಲಿ ಏಪ್ರಿಲ್ 5ರಂದು ಮಧ್ಯಾಹ್ನ 12 ಗಂಟೆಯ ಸುಮಾರಿಗೆ ಜೀವನ್ ಶೆಟ್ಟಿಯವರು ತಮ್ಮ ಹೂಂಡೈ i10 grand ಕಾರ್ಗೆ ಪೆಟ್ರೋಲ್ ತುಂಬಿಸಲು ಹೋಗಿದ್ದು, ಈ ವೇಳೆ ಪೆಟ್ರೋಲ್ ಹಾಕುವಂತೆ ಹೇಳಿದ್ದಾರೆ. ಪೆಟ್ರೋಲ್ ಕ್ಯಾಪ್ ಮೇಲೆ ಪೆಟ್ರೋಲ್ ಎಂದು ಬರೆದಿದ್ದರೂ ಅಲ್ಲಿದ್ದ ಸಿಬ್ಬಂದಿ ಡೀಸೆಲ್ ತುಂಬಿಸಿದ್ದಾರೆ. ಇದರ ಪರಿಣಾಮ ಕೆಲವೇ ಕಿಲೋಮೀಟರ್ ದೂರ ಹೋಗುವಷ್ಟರಲ್ಲಿ ಕಾರ್ ಬಂದ್ ಆಗಿದ್ದು, ಪರಿಶೀಲನೆ ನಡೆಸಿದಾಗ ಪೆಟ್ರೋಲ್ ಬಂಕ್ ಸಿಬ್ಬಂದಿ ಡೀಸೆಲ್ ತುಂಬಿಸಿದ್ದು ಬೆಳಕಿಗೆ ಬಂದಿದೆ. ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಹಾರಿಕೆಯ ಉತ್ತರ ನೀಡಿದ್ದು, ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಎಂಬಂತೆ ವರ್ತಿಸಿದ್ದಾರೆ. ಇಂಜಿನ್ ಸಂಪೂರ್ಣ ಹಾಳಾಗಿದ್ದು ಸರಿಪಡಿಸಲು 2 ಲಕ್ಷಕ್ಕೂ ಹೆಚ್ಚು ಖರ್ಚು ತಗುಲುತ್ತದೆ ಎಂದು ಕಾರ್ ಶೋರೂಂನಲ್ಲಿ ಹೇಳಿದ್ದಾರೆ. ಆದರೆ ಪೆಟ್ರೋಲ್ ಬಂಕ್ ಮಾಲಕರು 30,000 ಕೊಟ್ಟು ಸುಮ್ಮನಾಗಿದ್ದಾರೆ ಎಂದು ಜೀವನ್ ದೂರಿದ್ದರು. ಇದೀಗ ಪೆಟ್ರೋಲ್ ಬಂಕ್ನಿಂದಾಗಿ ತಮ್ಮ ಕಾರು ಸಂಪೂರ್ಣ ಹಾಳಾಗಿದ್ದು 9 ಲಕ್ಷ ನಷ್ಟ ಉಂಟಾಗಿದೆ.
ಇದಕ್ಕಾಗಿ ಗ್ರಾಹಕ ನ್ಯಾಯಾಲಯದ ಮೆಟ್ಟು ಹತ್ತಿದ್ದಾರೆ. ಅನುಭವವಿಲ್ಲದ ಕಾರ್ಮಿಕರನ್ನ ನೇಮಿಸುವ ಬಂಕ್ ಮಾಲಕರು ಸಮಸ್ಯೆಯಾದಾಗ ತಮ್ಮ ಇನ್ಸೂರೆನ್ಸ್ನಲ್ಲಿ ಪರಿಹಾರ ನೀಡುವ ಅವಕಾಶವಿದ್ದರೂ ತಮ್ಮ ತಪ್ಪೇ ಅಲ್ಲ ಎಂದುಕೊಂಡಿದ್ದಾರೆ. ಈ ಬಗ್ಗೆ ನಾಗರಿಕರು ಎಚ್ಚೆತ್ತುಕೊಳ್ಳಬೇಕು ಎಂಬುದು ಜೀವನ್ ಅವರ ಕಳಕಳಿಯ ಮನವಿ.
ಕಾರು ಅಲ್ಲಿ ರಿಪೇರಿಗೆ ಇಟ್ಟಿದೆ ನೋಡಿ, ಕಾರ್ದ ಅವಸ್ಥೆ ನೋಡಿ. 9 ಲಕ್ಷದ ಕಾರ್ ಕಂಪ್ಲೀಟ್ ಸ್ಕ್ರ್ಯಾಪ್ ಆಗಿ ಇಂಜಿನ್ ಗಿಂಜಿನ್ ಶಾರ್ಟ್ ಆಗಿ ಬರ್ನ್ ಆಗಿದೆ. ಇಲ್ಲಿ 2.5 ಲಕ್ಷ ಕೊಡುವ ಬದಲು 30,000 ಕೊಟ್ಟು ನಾವಿನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇವರು ಕೊಡಲಿಲ್ಲದಿದ್ದರೂ ತೊಂದರೆ ಇಲ್ಲ. ನಾನು ಆ್ಯಸ್ ಎ ಲೀಗಲಿ ಆಗಿ ಹೋಗುವಾಗ ನನಗೆ ಬೇಕಾದಂಥ ನನ್ನ ಅಡ್ವೊಕೇಟ್ ಕೇಳುವಾಗ CCTV footage ಕೊಡೋದಿಲ್ಲ. CCTV footage ಕೊಡೋದಿಲ್ಲ ಅಂತ ಹೇಳೋದಲ್ಲ, CCTV footage delete ಆಗಿದೆ ಅಂತೆ. ವಿದೌಟ್ ಅವರದ್ದು ಒಂದು ಪ್ರೆಸಿಡೆಂಟ ಸೆಕ್ರೆಟರಿಯ ವಿದೌಟ್ ಅವ್ರದ್ದು ಪರ್ಮಿಷನ್ ಇಲ್ಲದ ಅಲ್ಲಿ CCTV footage ಹೇಗೆ ಡಿಲೀಟ್ ಆಗ್ತದೆ?